ನಮಸ್ಕಾರ, ನಾನು ಮಾಧವಿಲಾಖೆ ಎಂ ಟಿವಿ ವೀಕ್ಷಕರಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಗುರ್ಲಾಪುರ್ ಕ್ರಾಸ್ ಹತ್ತಿರ ಕಬ್ಬು ಬೆಳೆಗಾರರ ಸಂಘಟನೆಯವರು ಸೇರಿಕೊಂಡರು. ಪ್ರತಿ ಟನ್ ಕಬ್ಬಿಗೆ ಮೂರುವರೆ ಸಾವಿರ ಕೊಡಲೇಬೇಕೆಂದು ಹೋರಾಟ ಮಾಡಿದರು. ಇಲ್ಲವಾದಲ್ಲಿ ಯಾವುದೇ ಕಾರ್ಖಾನೆಯನ್ನು ಪ್ರಾರಂಭ ಮಾಡಲು ಬಿಡುವುದಿಲ್ಲ ಎಂದು ಎಲ್ಲ ರೈತ ಮುಖಂಡರು ಜಯಘೋಷ ಕೂಗಿದರು. ಅಪಾರ ಸಂಖ್ಯೆಯ ರೈತರು ಮತ್ತು ರೈತ ಸಂಘಟನೆಯ ನಾಯಕರು ಹಾಜರಿದ್ದರು. ವರದಿ ಮಹಾಂತೇಶ್ ಕಾಂಬ್ಳೆ.
ಜಿಲ್ಲಾ ಉಸ್ತುವಾರಿ ಅವರು ಬರಲೇಬೇಕು. ದಯವಿಟ್ಟು ಆಂಬ್ಯುಲೆನ್ಸ್ ಅನ್ನ ಬೇರೆ ಕಡೆ ಸಪ್ಲೈ ಮಾಡ್ರಿ. ಅಲ್ಲಿ ಪೊಲೀಸ್ ಇಲಾಖೆಗೆ ಇನ್ನೊಮ್ಮೆ ವಿನಂತಿ ಮಾಡ್ತಾ ಇದ್ದೀವಿ, ದಯವಿಟ್ಟು ಅಲ್ಲಿ ಬರ್ತಕ್ಕಂತ ಜನರಿಗೆ ತೊಂದರೆ ಮಾಡಬೇಡ್ರಿ. ನೀವೇನಾರ ಅಷ್ಟು ಕೇಳ್ರಿ, ನೀವೇನಾರ ಅಷ್ಟು ಅಷ್ಟು ಮಾಡ್ರ ಅಲ್ಲಿ ಎಲ್ಲ ಇಡೀ ಚಿಕ್ಕೋಡಿ ಮಠ ರಸ್ತೆ ಬಂದ್ ಮಾಡ್ತೀವಿ, ಅಲ್ಲಿ ಮುಧೋಳ ಮಠ ಬಂದ್ ಮಾಡ್ಬೇಕಾಕೈತಿ. ದಯವಿಟ್ಟು ಪೊಲೀಸ್ ಇಲಾಖೆಗೆ ವಿನಂತಿ ಮಾಡ್ತಾ ಇದ್ದೀವಿ, ನಮ್ಮ ಜನ ಇವತ್ತು
ಹಾ ಹಾ ಇರ್ರಿ ಇರ್ರಿ, ಒತ್ತಾಡ್ಬೇಡ್ರಿ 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 ಒತ್ತಾಡ್ಬೇಡ್ರಿ, ಸಮಾಧಾನ ಸಮಾಧಾನ. ಅದ ಹಾ ಯಾವ ಕಡೆ ಮಾಡ್ರಿ ಸರಬ್ರಿ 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 ಸರಬ್ರಿ. ಇರ್ರಿ ಇರ್ರಿ, ಪರ್ಕ ಹಚ್ಬಿಡ್ರಿ, ಇಸ್ಬಿಡಿ ಪರ್ಕ ಹಚ್ಬಿಡ್ರಿ. ಏ ಸಮಾಧಾನ ಸಮಾಧಾನ ಇಟ್ಟೇರ ಸಮಾಧಾನ. ಹಾ ಏ ಎಲ್ಲಾರು ಹಾಕ್ಬೇಡ್ರಿ, ಎಲ್ಲಾರು ಹಾಕ್ಬೇಡ್ರಿ. ಏ ಲೀಡರ್ಗಳಿಗೆ ನಿಮಗಲ್ರಪ್ಪ. ಏ ಇದ್ಯಾಕತ್ತಾರ ಈಗ? ಎದಕ್ಕತ್ತಾರ? ಏ ಮಕ್ಕಳು ಗಾಡಿ ಕಲ್ ತಗೊಂಬರ್ರಿ ನಮ್ಮವ್ರು. ಗಾಡಿ ಗಾಡಿ ಕಲ್ ತಗೊಂಬರ್ರಿ, ಎರಡು ಕಡೆ ಗಾಡಿ ಕಲ್ ಹತ್ರಿ. ಆಯ್ತು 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 ಆಯ್ತು. ಹಲೋ.
ಎಲ್ಲಾರು ಶಾಂತ ರೀತಿ ಕುಂಡ್ರಿ. ಅಲ್ಲಿ ಅನ್ನದ ವ್ಯವಸ್ಥೆ ಮಾಡ್ಯಾರ. ಯಾವ ಫ್ಯಾಕ್ಟ್ರಿ ಮಾಲಕನ್ ರೊಕ್ಕಲ್ಲ, ರಾಜಕಾರಣ ರೊಕ್ಕಲ್ಲ. ನೀವು ದುಡಿದು ನೂರು ರೂಪಾಯಿ ಪಟ್ಟಿ ಮಾಡಿ ಅನ್ನ ಹಾಕಿ ಎಲ್ಲಾರು ಊಟ ಮಾಡಿ ಬರೀ. ಆರಾಮ್ ಹೋರಾಟ ಐತಿ. ಒಂದು ಘೋಷಣೆ ಮಾಡ್ಕೊಂಡ ಮನೆಗೆ ಹೋಗುದು.
ವೀಕ್ಷಕರಿಗೆ ಧನ್ಯವಾದ. ಈಗ ಇಲ್ಲಿ ಗುರ್ಲಾಪುರದವ್ರು ಲೋಕಲ್ದವ್ರಿಗೆ ಒಂದು ವಿನಂತಿ, ಒಂದು ನಾಲ್ಕು ಗಾಲಿ ಟ್ರ್ಯಾಕ್ಟರ್ ಡಬ್ಬಿ ಒಂದ ಇಲ್ಲಿ ನಡಕ್ ತರ್ತಕ್ಕಂತ ಕೆಲಸ ಮಾಡ್ರಿ. ಯಾಕಂದ್ರೆ ಎತ್ತರ ಅಂತಂದ್ರ ಈ ಮೀಡಿಯಾದವ್ರಿಗೆ.
ಗುರ್ಲಾಪುರ್ ಕ್ರಾಸ್ನೊಳಗ ಕೂಡಿರ್ತಕ್ಕಂಥ ವಿಷಯ ಬೆಳಗಾವ್, ಬಾಗಲಕೋಟ್, ಬಿಜಾಪುರ್, ಉತ್ತರ ಕರ್ನಾಟಕದ ನಲವತ್ ನಲವತ್ತು ಕಾರ್ಖಾನೆಗಳು ಇವತ್ತೆಲ್ಲ ಹದಿನೈದು ವರ್ಷಲಿಂದ ಮೋಸ ಮಾಡ್ಕೊತ ಬಂದಿರತಕ್ಕಂಥ ಕಾರ್ಖಾನೆ ಮಾಲೀಕರು ಇನ್ನು ಮುಂದೆ ಇವರಾದ್ರೂ ನಡೆಯಂಗಿಲ್ಲ ಅಂತಕ್ಕಂಥ ಸ್ಪಷ್ಟವಾಗಿ ಸಭೆ ಮುಖಾಂತರ ಕೊಡ್ತೇವೆ. ಒಂದು ಕಾರ್ಖಾನೆ ಮಾಲೀಕರಿಗೆ ಮಾನ ಮರ್ಯಾದೆ ಇದ್ರೆ, ಅವರಲ್ಲಿ ಏನಾರ ಅನ್ನ ತಿಂದಿದ್ರೆ ತಕ್ಷಣ ಬಂದು ಬಿಲ್ ಘೋಷಣೆ ಮಾಡ್ಬೇಕು. ನಾವೇನ್ ಹೆಚ್ಚಿಗೆ ಕೇಳಿಲ್ಲ ಬಿಲ್ಲ. ಮೂರ್ ಸಾವಿರದ ಐದ್ನೂರ ಅಷ್ಟೇ ಕೇಳು. ಏನ್ ಹೆಚ್ಚಿಗೆ ಏನಾರ ಕೇಳಿದ್ರಣ್ಣ? ಇಲ್ಲ. ಏನ್ ಇವ್ರು ಫಲ ಕೇಳತ್ತೀರಣ್ಣ? ಇಲ್ಲ. ನಾವು ವ್ಯವಹಾರ ಸಲ್ಲಿಸಿದಂತ ವ್ಯವಹಾರಿನ ಬೇಡಿಕೆ ಬೆಲೆ ಮೂರು ಸಾವಿರದ ಐದ್ನೂರು ರೂಪಾಯಿ ಎಲ್ಲ ನಾಲ್ಕು ವರ್ಷದಿಂದ ಕೊಡ್ಬೇಕಾಗಿತ್ತು ಕಾರ್ಖಾನೆ ಮಾಲೀಕರು. ಆದ್ರೂ ಹೊಸ ಮಾಡ್ಯಾರ. ಆದ್ರೆ ನೀವು ಎಚ್ಚರಿಕೆ ಕೊಡ್ಬೇಕು.
ರೇಟ್ ತಗೋಬೇಕು, ಕಬ್ಬಿನ ತಗೋಬೇಕಂತ ನನ್ನಂತವ್ರು ನಾವು ಗಟ್ಟಿಯಾಗಿದ್ದೀವಿ. ಅವ್ರನ್ನ ದಯವಿಟ್ಟು ಇನ್ನೊಂದು ಹೇಳ್ತೀನಿ ಕೇಳ್ರಿ, ನಮ್ಮ.
ಸಭೆ ಕೇಳ್ರಿಲ್ಲ, ಇವತ್ತು ರಾತ್ರಿ ಬಾರ ಆಗಲಿ ನಾಳೆ ಆಗಲಿ ನಾವು ಎಲ್ಲೂ ಮಕ್ಕಳಲ್ಲ. ಕಬ್ಬಿನ ಬಿಲ್ ಘೋಷಣೆ ಮಾಡ್ಕೊಂಡ್ ಮನೆಗೆ ಹೋಗ್ಬೇಕಾಗೈತೆ. ಯಾಕಂದ್ರೆ ಇದು ಕೊನೆ ಹಂತಕ್ಕೆ ಬಂದು ನಾವ. ಅವ್ರೇನ್ ತಲೆ ಓಡಿಸ್ಯಾರ ನಿಮಗೆ ಹೇಳ್ತೀನಿ ಕೇಳ್ರಿ. ಇಲ್ಲ ಮೊನ್ನೆ ಅವ್ರನ್ನ ಹೇಳಿಲ್ಲ, ಅವರೆಲ್ಲ ಕಾರ್ಖಾನೆ ಅವ್ರು ಕೂಡಿ ಚರ್ಚೆ ಒಂದು ಮಾಡಿದಾರ. ಅವ್ರೇನ್ ತಲೆಯಾಗೈತಂದ್ರ ಇನ್ನು ನಾಲ್ಕೈದಾರು ದಿವಸ ಸೋತಂದ್ರ ನಮ್ ನಮ್ಮಲ್ಲಿ ಜಗಳ ಹಚ್ಚ ಏ ಇಟ್ಟೆ ಕೊಡ್ರಪ್ಪ ಹೋಗ್ಲಿ ಅನ್ನುವಂತ ಸೃಷ್ಟಿಯನ್ನು ಮಾಡ್ಬೇಕಂತೇಳಿ ನಿರ್ಮಾಣ ಕೂಡ ಅವ್ರು ಓಡಿಸಿದಾರ. ಬರೇ ಪ್ರೇರಣ ಅಂತದ. ಯಾಕೆ ಅವ್ರು ನಿಮಗೆ ರೊಕ್ಕ ಕೊಡಕ್ ಹೆದರ್ತಾರಂತಂದ್ರ ಅವರಿಗೆ ನಾವ ಮುಗ್ಧದು. ಕಬ್ಬು ಬೆಳೆಗಾರ ಏನಾಗಿದ್ದು ಒಟ್ಟು ಬೆಳೆದು ಅಂದ ಗೊತ್ತೈತಿ ನಮಗೂ, ನಾವು ದೊಡ್ಡ ಹುಚ್ಚಿರೋದು ನೋಡ್ರಿ. ಒಂದ್ ಇವತ್ತ ಒಬ್ಬ ಕಾರ್ಖಾನೆ ಕಟ್ಟಿದ ಐದು ಸಾವಿರ ಕೃಷಿಂಗ್ ಇದ್ದಾವ ಇಪ್ಪತ್ ಸಾವಿರ ಮಾಡಿದ, ಮತ್ತೊಂದು ಕಾರ್ಖಾನೆ ಕಟ್ಟಿದ ಮತ್ತೊಂದು ಶ್ರೀಮಂತ ಆದ್ರ. ಆದ್ರೂ ಈ ರೈತರಿಗೆ ಒಂದ್ ಎರಡ್ನೂರು ರೂಪಾಯಿ ಹೆಚ್ಚು ಕೊಡ್ಬೇಕು ಅನ್ನುವಂತ ಭಾವನೆ ಅವರಲ್ಲಿ ಬರಲಿಲ್ಲ. ಯಾಕಂದ್ರ ಇದೇ ಇಪ್ಪತ್ತು ಕೋಟಿ ರೂಪಾಯಿ ನಿಮ್ಮನ್ನ ತಗೊಂಡು ನಿಮ್ಗೆ ಒಂದ್ ಸಾವಿರ ಸಾವಿರ ರೂಪಾಯಿ ಕೊಟ್ಟು ಈ ಚುನಾವಣೆ ಗೆಲ್ತಕ್ಕಂತ ತೈಗಂಡ್ರದಾರ ಅವ್ರು. ಏನ್ ಬೇರೆ ವಿಷಯ ಇಲ್ಲಿದ ಕೇಳ್ರಿ. ಅವ್ರಿಗೆ ಒಂದ ರೆಡಿ ಮಾಡಂಗಿಲ್ಲ, ಈ ಸಕ್ಕರೆ ಅಟ್ಟ ರೆಡಿ ಮಾಡಂಗಿಲ್ಲ ಅವ್ರ. ಆ ಸಿಪ್ಪಿನೂ ಮಾರ್ತಾರು, ಮಳ್ಳಿನೂ ನಿಮ್ಗ ಮಾರ್ತಾರ. ಮಾರ್ತಾರಲ್ಲ ಮತ್ತ ಹಂಗ ಕೊಡ್ತಾರೋ? ಏ ಇಲ್ಪ ಪಾಪ ನೀವು ಕಬ್ಬು ಬೆಳಿತೀರಿ, ನಿಮ್ಮಿಂದ ನಮ್ ಕಾರ್ಖಾನೆ ಅದಾವು, ಮಳ್ಳಿ ಹಂಗ ಹೋಗ್ರಿ ಅಂತ ಒಬ್ಬರು ಕೊಟ್ಟನು? ಆ ಕಣ್ಣಿಗೆ.